ಆರ್ಥಿಕ ಸಾಮಾಜಿಕ ಬದಲಾವಣೆಗಳು ಸಾಹಿತ್ಯದ ಮೇಲೆ ತತ್ಕ್ಷಣದ ಪರಿಣಾಮವನ್ನು ಉಂಟು ಮಾಡುವುದಿಲ್ಲವೆಂದು ಒಂದು ವಾದವಿದೆ. ಅದರರ್ಥ ಸಾಹಿತ್ಯವು ಈ ವಾಸ್ತವಗಳಿಂದ ದೂರದ ದಂತಗೋಪುರಗಳಲ್ಲಿರುತ್ತದೆ ಎಂದಾಗಲಿ ಅಥವಾ ನಿರ್ಲಿಪ್ತವಾಗಿರುತ್ತದೆ ಎಂದಾಗಲಿ ಅಲ್ಲ. ಆದರೆ ಅದು ಅಂದಿನ ತುರ್ತುಗಳನ್ನು ಅಂದಿಗೆ ಪ್ರತಿಬಿಂಬಿಸುವ ಕನ್ನಡಿಯಲ್ಲ. ಸಾಮಾಜಿಕ ಬದಲಾವಣೆಗಳನ್ನು ವಾಸ್ತವಗಳು ಆಶಯವಾಗಿ ಜನಮಾನಸದ ಮೇಲೆ ಮಾಡುವ ಪರಿಣಾಮಗಳನ್ನು ಅನುಭವಗಳ ಮೂಲಕ ಅಭಿವ್ಯಕ್ತಿಸಲು ಅದು ಪ್ರಯತ್ನ ಮಾಡ್ತಾ ಇರುತ್ತೆ. ಈ ಎಚ್ಚರವನ್ನಿಟ್ಟುಕೊಂಡು ಕನ್ನಡ ಸಾಹಿತ್ಯದ ಹತ್ತೊಂಬತ್ತು ನೂರ ತೊಂಬತ್ತರ ನಂತರದ ಬೆಳವಣಿಗೆಗಳನ್ನು ಕುರಿತು ಮಾತನಾಡುತ್ತೇನೆ. ಹತ್ತೊಂಬತ್ತು ನೂರ ತೊಂಬತ್ತರ ಗಡುವನ್ನು ಇಟ್ಟುಕೊಳ್ಳಲು ಕಾರಣವೆಂದರೆ ಬಂಡವಾಳಶಾಹಿಯ ಇಂದಿನ ಅವತಾರವಾದ ಜಾಗತೀಕರಣವನ್ನು ಔಪಚಾರಿಕವಾಗಿ, ಅಂದರೆ ಅಂತರ್ ಶುದ್ಧಿಯ ಅಂತರ್ರಾಷ್ಟ್ರೀಯ ಒಪ್ಪಂದಗಳ ಮೂಲಕ ಅನುಷ್ಠಾನಕ್ಕೆ ತರುವುದು ಆರಂಭವಾದಾಗ ಆದ ಆ ದಿನದಿಂದ. ಈ ಮೊದಲೇ ಸ್ವತಂತ್ರೋತ್ತರ ಭಾರತವು ಅಭಿವೃದ್ಧಿ, ಪ್ರಗತಿ, ಔದ್ಯೋಗೀಕರಣದ ಹೆಸರಿನಲ್ಲಿ ಬಂಡವಾಳೆಯ ಶಾ ಬಂಡವಾಳಶಾಹಿಯ ಪರವಾಗಿದ್ದ ಅನೇಕ ಬದಲಾವಣೆಗಳನ್ನು ಅದು ಅನುಷ್ಠಾನಕ್ಕೆ ತಂದಿತ್ತು. ಗಾಂಧಿವಾದವು ಅದರ ಕೊಲೆಯೊಂದಿಗೆ ತನ್ನ ಕ್ರಿಯಾಶೀಲತೆಯನ್ನು, ಆಂತರ್ಯದ ಶಕ್ತಿಯನ್ನು ಕಳೆದುಕೊಂಡಿತ್ತು. ಉಳಿದದ್ದು ಏನೆಂದರೆ ಮಠೀಯವಾದ ಗಾಂಧಿವಾದ. ಆಶೀಶ್ ನಂದಿಯವರು ಗಾಂಧಿ ಆಫ್ಟರ್ ಗಾಂಧಿ ಲೇಖನದಲ್ಲಿ ಗುರುತಿಸಿರುವಂತೆ ಇದು ಸರಕಾರಿ ಗಾಂಧಿವಾದವಾಗಿ ಬಿಟ್ಟಿದೆ ಅಥವಾ ಒಣ ಆಚರಣೆಗಳಾಗಿ ಪರಿವರ್ತನೆ ಹೊಂದಿತ್ತು. ನೆಹರು ಸಮಾಜವಾದವು ಒಂದು ಕಡೆಗೆ ಸ್ಟೇಟ್ ಸೋಷಿಯಲಿಸಂ ಮಾದರಿಯನ್ನು ಮಂಡಿಸುತ್ತಲೇ ಬಂಡವಾಳಶಾಹಿ ವರ್ಗಕ್ಕೆ ಸಾಕಷ್ಟು ಅನುಕೂಲಗಳನ್ನು ಮಾಡಿಕೊಟ್ಟಿತ್ತು. ಹೀಗಾಗಿ ಹತ್ತೊಂಬತ್ತು ನೂರ ತೊಂಬತ್ತರ ನಂತರದಲ್ಲಿ ಭಾರತವು ಜಾಗತೀಕರಣವನ್ನು ಹಠಾತ್ತಾಗಿ ಅನುಷ್ಠಾನಕ್ಕೆ ತಂದಿತ್ತು ಎನ್ನುವುದು ಸರಿಯಲ್ಲ. ಬದಲಾಗಿ ಏನೆಂದರೆ ಸಾಮಾಜಿಕ ಕಲ್ಯಾಣ ಪ್ರಭುತ್ವವು, ಸೋಷಿಯಲ್ ವೆಲ್ಫೇರ್ ಸ್ಟೇಟ್, ತನ್ನ ಸಂವಿಧಾನಾತ್ಮಕ ಬದ್ಧತೆಯನ್ನು ಕಳಚಿಕೊಂಡಿತ್ತು. ಬಡವರ ಅಸಹಾಯಕತೆಗೆ ಅಸಹಾಯಕತೆಯ ಕಾರ್ಯಕ್ರಮಗಳನ್ನು ನಿರ್ಲಕ್ಷಿಸಿತು, ಅಸಹಾಯಕರ ಕಾರ್ಯಕ್ರಮಗಳನ್ನು ನಿರ್ಲಕ್ಷಿಸಿತ್ತು ಎನ್ನುವುದನ್ನು ಗೋಪಾಲ್ ಗುರು ಇದನ್ನು states abdic abdication of welfare state, ಅಂದರೆ ಸ ಒಂದು ಅಸಹಾಯಕರ ಪರವಾಗಿರುವುದನ್ನು, ಕಾಳಜಿಯನ್ನು ತ್ಯಜಿಸುವ ಒಂದು ರಾಜ್ಯ ಸಂವಿಧಾನವಾಗಿತ್ತು ಎಂದಿದ್ದಾರೆ. ಇದರ ನೇರವಾದ ಪರಿಣಾಮವು ಸಮಾಜವಾದದ ಅಂಚಿನಲ್ಲಿರುವ ಜನಸಮುದಾಯಗಳ ಮೇಲೆ ಆಗತೊಡಗಿತು. ಇದು ಕಣ್ಣಿಗೆ ರಾಚುವಂತೆ ಎದ್ದು ಕಾಣುವ ವಿದ್ಯಮಾನವಲ್ಲ, ಅಗೋಚರವಾಗಿ ಆದರೆ ಅಮಾನವೀಯವಾಗಿ ಕ್ರೂರವಾಗಿ ಜನಸಮುದಾಯಗಳನ್ನು ಅನಾಥವಾಗಿಸುವ ಒಂದು ಪ್ರಕ್ರಿಯೆ. ದಶಕಗಳ ನಂತರ ಕೋವಿಡ್ ಸಾಂಕ್ರಾಮಿಕ ತನ್ನ ಕರಾಳ ಪರಿಣಾಮಗಳನ್ನು ಉಂಟು ಮಾಡಿದಾಗ ಈ ಸಾಮಾಜಿಕ ವಾಸ್ತವಗಳನ್ನು ನಮ್ಮೆದುರಿಗೆ ದುತ್ತನೆ ಬಂದು ನಿಂತವು. ಜಾಗತೀಕರಣದ ಮಂಪರಿನಲ್ಲಿ ಸಮುದಾಯದ ಮರೆವಿನಲ್ಲಿದ್ದ ನಾವು ಮಾಧ್ಯಮಗಳ ಮೂಲಕ ದಿನನಿತ್ಯದ ಸಾವು ನೋವುಗಳ ಮೂಲಕ ಈ ವಾಸ್ತವವನ್ನು ನೋಡಿದೆವು. ನನ್ನ ದೃಷ್ಟಿಯಲ್ಲಿ ಕೋವಿಡ್ ಆ ಮುಂಚಿನ ದಶಕಗಳಲ್ಲಿ ಅಗೋಚರವಾಗಿ ನಡೆದ ಸಾಮಾಜಿಕ ಆರ್ಥಿಕ ಅವನತಿಗಳ ಇತಿಹಾಸವನ್ನು ಗೋಚರವಾಗಿ ನಮ್ಮೆದುರಿಗೆ ತಂದಿಟ್ಟ ವಿದ್ಯಮಾನವಾಗಿತ್ತು. ಅತಿಶಯೋಕ್ತಿ ಎಂದು ನಿಮಗೆ ಅನ್ನಿಸಿದರೂ ಪರವಾಗಿಲ್ಲ, ನನ್ನ ದೃಷ್ಟಿಯಲ್ಲಿ ಇದು ತನ್ನ ನೈತಿಕ ಎಚ್ಚರ, ಜವಾಬ್ದಾರಿ, ಅಂತಃಕರಣ ಇವುಗಳನ್ನು ಕಳೆದುಕೊಂಡ ರೋಗಗ್ರಸ್ತ ಸಮಾಜವೊಂದರ ಬಿಂಬವಾಗಿತ್ತು. ಅದು ಸಾಲದು ಎನ್ನುವಂತೆ ಇತ್ತೀಚಿನ ದಿನಗಳಲ್ಲಿ ಹೊರಬರುತ್ತಿರುವ ಸತ್ಯಗಳ ಪ್ರಕಾರ ಕೋವಿಡ್ ದುರಂತವನ್ನು ಅಪಾರ ಭ್ರಷ್ಟಾಚಾರಕ್ಕಾಗಿ ತಮ್ಮ ರಾಜಕಾರಣಿಗಳು ಬಳಸಿ ರಾಜಕಾರಣಿಗಳ ವರ್ಗ ಬಳಸಿಕೊಂಡಿದ್ದು ಗೊತ್ತಾಗುತ್ತದೆ. ಯಾವುದೇ ಸಾಹಿತಿ ಬರಹಗಾರರಿಗೆ ಇದು ಭೀಕರವಾದ ಸತ್ಯ. ಸಾಹಿತ್ಯದ ಪ್ರಯೋಜನವೇನು, ಬರಹದ ಅವಶ್ಯಕತೆ ಏನು ಎನ್ನುವ ದಿಗ್ಭ್ರಮೆ ಮತ್ತು ನೋವಿನ ಪ್ರಶ್ನೆಗಳನ್ನು ಇದು ಹುಟ್ಟಿಸಬೇಕಿತ್ತು. ಆದರೆ ನಮ್ಮ ಸಾಹಿತ್ಯ ಈಗ ಮಾಡಿತೆ ಎನ್ನುವುದರ ಬಗ್ಗೆ ನನಗೆ ಗಾಢವಾದ ಅನುಮಾನಗಳಿವೆ. ಸಾಮಾಜಿಕ ಮಾಧ್ಯಮಗಳಲ್ಲಿಯೂ ಮಹಾಕಾವ್ಯ ಹೇಳದಂಥ ಅನಾಥತೆ, ದುಃಖ, ಅಸಹಾಯಕತೆಯ ಸಾವಿರಾರು ಕಥನಗಳನ್ನು ನಾವು ನೋಡಿದೆವು, ಕೇಳಿದೆವು. ಹಾಗೆಯೇ ನೋಟಿನ ಅಮಾನ್ಯೀಕರಣದ ಕಾಲದಲ್ಲಿ ಕೂಡ ಈ ಸರಣಿ ನಡೆದಿತ್ತು. ಆದರೆ ಇದು ನಮ್ಮ ಸಾಹಿತ್ಯದ ಪ್ರಧಾನ ವಸ್ತುವಾಗಲಿಲ್ಲ. ನಮ್ಮ ಸಾಹಿತ್ಯಿಕವಾದ ಶ್ರೇಷ್ಠವೆನಿಸುವ ಕಾದಂಬರಿಗಳು ಬಹುಪಾಲು ಗತಕಾಲದ ಬಗ್ಗೆ, ಒಂದು ಸಮುದಾಯದ ತಲೆಮಾರುಗಳ ಬಗ್ಗೆ ಇವೆ. ಈ ಈಗಲೂ ಆಸಕ್ತಿ ಹುಟ್ಟಿಸುವ ಹೊಸ ಸಣ್ಣ ಕಥೆಗಳು ಹಳ್ಳಿಯಿಂದ ನಗರಕ್ಕೆ ಬರುವ ಅನುಭವಗಳ ಬಗ್ಗೆ ಹತ್ತೊಂಬತ್ತು ನೂರ ಎಂಬತ್ತು, ಎಪ್ಪತ್ತು, ಎಂಬತ್ತರ ಸಣ್ಣ ಕಥೆಗಳ ಮಾದರಿಯಲ್ಲಿವೆ. ಇದಕ್ಕೆ ಅಪವಾದವೆಂದರೆ ಇತ್ತೀಚಿನ ಕೆಲವು ವರ್ಷಗಳಲ್ಲಿ ಮರುಜೀವ ಪಡೆದಂತೆ ಕಾಣುವ ದಲಿತ ಸಾಹಿತ್ಯವಾಗಿದೆ. ಕಾವ್ಯ ಮತ್ತು ಕಥಾ ಸಾಹಿತ್ಯದಲ್ಲಿ ಕಂಡುಬರುವ ಸಾಮಾಜಿಕ ವಾಸ್ತವಗಳ ಬಗೆಗಿನ ಜೀವಂತ ಸ್ಪಂದನೆ ಅದಾಗಿದೆ. ಹೀಗೆ ನಾನು ಸಮಕಾಲೀನ ಸಾಹಿತ್ಯದ ಸರ್ವೆ ಮಾಡುವ ಪ್ರಯತ್ನವನ್ನು ಮಾಡುತ್ತಿಲ್ಲ. ನಾನು ಕೇಳಿಕೊಳ್ಳುತ್ತಿರುವ ಪ್ರಶ್ನೆ ಏನೆಂದರೆ, ಪ್ರಾಯಶಃ ಚರಿತ್ರೆಯಲ್ಲಿ ಕಂಡಿರದಂಥ ಸಾಮಾಜಿಕ ವಾಸ್ತವಗಳು ಇಂದು ದಿನನಿತ್ಯದ ವರ್ತಮಾನದಂತೆ ನಮ್ಮೆದುರಿಗೆ ಇವೆ. ರೈಲ್ವೆ ಬೋಗಿಯೊಂದರಲ್ಲಿ ಪ್ರಯಾಣ ಮಾಡುತ್ತಿದ್ದ ಮುಸ್ಲಿಂ ಹುಡುಗನನ್ನು ವಿನಾಕಾರಣ ಕೊಲ್ಲಲಾಗುತ್ತಿದೆ. ದಲಿತ ಯುವತಿಯರ ಮೇಲೆ ನಿರಂತರವಾಗಿ ಅತ್ಯಾಚಾರಗಳು ನಡೆಯುತ್ತಿವೆ. ಎಲ್ಲ ಸಣ್ಣ ಊರುಗಳಲ್ಲಿ ಜನಸಾಮಾನ್ಯರು ಅಸ್ಪೃಶ್ಯತೆಯನ್ನು ಯಾವ ಬಿಡೆ ಇಲ್ಲದೆ ಆಚರಿಸುತ್ತಿದ್ದಾರೆ. ಶೂದ್ರ ವರ್ಗಗಳ ದಾರಿಗಳು ಹೆಚ್ಚು ಕಡಿಮೆ ಸಂಪೂರ್ಣವಾಗಿ ಬಲಪಂಥೀಯ ಪ್ರಜ್ಞೆಯನ್ನು, ಸಿದ್ಧಾಂತವನ್ನು ಒಪ್ಪಿಕೊಂಡು ಕ್ರೂರವಾಗುತ್ತಿವೆ.
ಯಾವುದನ್ನು ಕ್ಲಿನಿಕ್ ಕ್ಲೀನ್ನೆಸ್ ಎಂದು ಕರೆಯುತ್ತೇವೆಯೋ, ಅಂದರೆ ಒಂದು ಸಮುದಾಯದ ಜನರನ್ನು ಸಾಮಾಜಿಕವಾಗಿ ಮುಗಿಸಿಬಿಡುವ ಕೆಲಸಗಳು ಇಂದು ಸಾರ್ವಜನಿಕವಾಗಿ ನಡೆಯುತ್ತಿವೆ. ಬಿಲ್ಕಿಸ್ ಬಾನುಗಳೆಂದ ಬಿಲ್ಕಿಸ್ ಬಾನು ಎಂಬ ಹೆಣ್ಣಿನ ಮೇಲಿನ ಸಾಮೂಹಿಕ ಅತ್ಯ ಬಲಾತ್ಕಾರ ಮಾಡಿದರು ಹೊರಬಂದ ಅಪರಾಧಿಗಳಿಗೆ ಆರತಿ ಎತ್ತಿ ಆರತಿ ಎತ್ತಿ ಆರತಿ ಎತ್ತುವ ಮಹಿಳೆಯರಿದ್ದಾರೆ. ಅಧಿಕಾರಿಗಳ ಗ್ರೂಪ್ ಆ ಅಪರಾಧಿಗಳ ಸಾರಿ ಆ ಅಪರಾಧಿಗಳ ಗ್ರೂಪ್ ಫೋಟೋ ಪತ್ರಿಕೆಗಳಲ್ಲಿ ವಿಜೃಂಭಿಸುತ್ತಿದೆ. ಕನ್ನಡ ಸಾಹಿತ್ಯ ಮಾತ್ರವಲ್ಲ, ಭಾರತ ಸಾಹಿತ್ಯದ ಮುಂದಿನ ಸವಾಲೆಂದರೆ ಈ ವಾಸ್ತವಗಳನ್ನು ಕೇವಲ ಮಾಧ್ಯಮ ಪತ್ರಿಕೆಗಳಿಗೆ ಬಿಟ್ಟು ಬಿಡುವುದೇ, ಅಥವಾ ಇವೆಲ್ಲ ಎಕ್ಸೆಪ್ಷನ್ಸ್, ನಾವು ನಮ್ಮ ನಮ್ಮ ಸಾರ್ವಕಾಲಿಕ ಸತ್ಯಗಳ ಬಗ್ಗೆ ಸಾಹಿತ್ಯ ರಚಿಸಬೇಕೇ? ಆಗುತ್ತಿರುವುದು ಒಂದು ನಾಗರಿಕತೆಯ ಸಾವು. ಈಗ ಆಗುತ್ತಿರುವುದು ಒಂದು ನಾಗರಿಕತೆಯ ಸಾವು ಎಂದು ನಮಗೆ ಸಾಹಿತಿಗಳಿಗೆ ಅನ್ನಿಸುವುದಿಲ್ಲವೇ? ದಶಕಗಳ ಹಿಂದೆ Khushwant Singh End of India ಎನ್ನುವ ಅದ್ಭುತವಾದ ಕೃತಿಯನ್ನು ರಚಿಸಿದರು. ಅದರಲ್ಲಿ ಅವರು ಮುಂಬರುವ ಭವಿಷ್ಯದ ಕರಾಳತೆಯ ಬಗ್ಗೆ ಎಚ್ಚರಿಸಿದ್ದರು. ಅದೆಲ್ಲ ಈಗ ನಿಜವಾಗಿದೆ. ಆದರೆ ಸಾಹಿತ್ಯದ ವಸ್ತುವಾಗುತ್ತಿಲ್ಲ. ಸಾಹಿತ್ಯವು ಪತ್ರಿಕಾ ವಾರ್ತೆಗಳ ಬಗ್ಗೆ ಇರಬೇಕೆಂದು ಕುವೆಂಪು ನಂಬಿದ್ದರು. ಈಗ ಸಾಹಿತ್ಯಕ್ಕೆ ತಕ್ಕನಾದ ಅನುಭವಗಳು ಪತ್ರಿಕಾ ವಾರ್ತೆಗಳಾಗಿ ಮಾತ್ರ ಉಳಿದುಕೊಳ್ಳುತ್ತಿವೆ. ಮಾರುಕಟ್ಟೆಯ ಜಾಗತೀಕರಣದ ಆರಾಧ್ಯ ದೈವ ಮತ್ತು ಬಹುಮುಖ್ಯ ರೂಪಕವಾಗಿದೆ. ಈಗ ಇದು ಕ್ರಮೇಣವಾಗಿ ಸಾಹಿತ್ಯ ವಲಯವನ್ನು ಆವರಿಸಿಕೊಂಡಿದೆ. ಸರಿಯಾದ ಒಂದು ಪುಸ್ತಕದ ಅಂಗಡಿಯೂ ಇಲ್ಲದ ಶಿವಮೊಗ್ಗದಲ್ಲಿರುವ ನನಗೆ ಅಧಿಕಾರಯುತವಾಗಿ ಹೇಳುವ ಸಾಮರ್ಥ್ಯ ಅಥವಾ ಮಾಹಿತಿ ಇಲ್ಲ. ಆದರೆ ಕನ್ನಡ ಕೃತಿಗಳ ಪ್ರಕಟಣೆಯ ಬಿಡುಗಡೆಯ ಸುಗ್ಗಿಯೇ ಈಗ ವಿಜೃಂಭಿಸುತ್ತಿದೆ. ಪ್ರತಿದಿನವೂ ಅನೇಕ ಕೃತಿಗಳು ಬಿಡುಗಡೆಯಾಗುತ್ತಿವೆ. ಥೇಟ್ ಮಾರುಕಟ್ಟೆಯ ಪ್ರಕಾರ ಬಿಡುಗಡೆಯ ಈವೆಂಟ್ ಮ್ಯಾನೇಜ್ಮೆಂಟ್ಗಳಂತಾಗುತ್ತಿವೆ. ವಿಮರ್ಶೆ ಜಾಹೀರಾತು ಆಗುತ್ತಿದೆ. ತುಂಬ ಸಡಗರ ಕಾಣುತ್ತಿದೆ. ಯಾಕೋ ಇದು ನನಗೆ ಆತಂಕಕಾರಿಯಾಗಿ ಕಾಣುತ್ತಿದೆ. ಗೊತ್ತಿಲ್ಲ, ಪ್ರಾಯಶಃ ಈ ತಲೆಮಾರಿನ ಯಾವ ಬರಹಗಾರರಿಗೆ ತೆರೆದು ಯಾವ ಬರಹಗಾರರಿಗೆ ತೆರೆದುಕೊಂಡಿರುವ ಹೊಸ ಅನುಭವ ಲೋಕಗಳಿಗೆ ರಹದಾರಿ ಬೇಕಾಗಿರುವುದರಿಂದ ಈ ಪ್ರಮಾಣದಲ್ಲಿ ಕೃತಿಗಳು ಬರುತ್ತಿರುವುದೋ ಅಥವಾ ಸಾಹಿತ್ಯ ಕೃತಿಗಳ ಪರಿಚಲನೆಯ ವಿಧಾನಗಳು ಬದಲಾಗಿರಬಹುದೋ. ಆದ್ದರಿಂದ ಸರಕು ಸಂಸ್ಕೃತಿಯ ನೆರಳು ಸಾಹಿತ್ಯ ವಲಯದ ಮೇಲೆ ಬರದಿರಲಿ, ಸಾಹಿತ್ಯ ಸಾಹಿತ್ಯವು ಉಪಭೋಗದ ವಸ್ತುವಾಗದಿರಲಿ ಎಂದು ಮಾತ್ರ ನಾನು ಹಾರೈಸುತ್ತೇನೆ. ಸಂಸ್ಕೃತಿಯ ವಿದ್ಯಮಾನಗಳು ಉಪಭೋಗದ ಸರಕುಗಳಾಗಿರುವುದು ಹತ್ತೊಂಬತ್ತು ನೂರ ತೊಂಬತ್ತರ ನಂತರದ ವಾಸ್ತವವಾಗಿದೆ. ಅದಕ್ಕೆ ಪೂರಕವಾದ ಕೊಳ್ಳುಬಾಕ ಸಂಸ್ಕೃತಿ ಪ್ರಬಲವಾಗಿದೆ. ನಮ್ಮ ಕಾಲದಲ್ಲಿ ಬರಬೇಕಾದ ಕೃತಿಗಳು ಇದಕ್ಕೆ ವಿರುದ್ಧವಾದ ರೀತಿಯಲ್ಲಿ ನಮ್ಮನ್ನು ಡಿಸ್ಟರ್ಬ್ ಮಾಡುವ ಕೃತಿಗಳಾಗಿ ಬರಬೇಕಾಗಿದೆ. ಹಾಗೆ ಕ್ರೂರವಾದ ರಾಜಕೀಯ ವ್ಯವಸ್ಥೆಯ ಪರಿಣಾಮಗಳನ್ನು ಅನುಭವದಿಂದ ಲ್ಯಾಟಿನ್ ಅಮೆರಿಕದ ಬರಹಗಾರರು ಡಿಕ್ಟೇಟರ್ ನಾವೆಲ್ ಎನ್ನುವ ಒಂದು ಕಾದಂಬರಿ ಪ್ರಕಾರವನ್ನೇ ಹುಟ್ಟುಹಾಕಿದರು. ನಮ್ಮಲ್ಲಿ ಈಗ ವಿಲ್ಸನ್ ಕಟೀಲ್ ತರಹದ ಸರ್ವದ ಸರ್ವಾಧಿಕಾರಿಯ ಬಗ್ಗೆ ಬರೆದ ಪದ್ಯಗಳು ಇವೆ. ಬಳ್ಳಾರಿಯಲ್ಲಿ ನಡೆದ ಸಂಗಮ ಸಾಹಿತ್ಯ ಸಮ್ಮೇಳನದಲ್ಲಿ ಆದಿವಾಸಿ ಕವಿಯೊಬ್ಬರು ಸವರ್ಣೀಯರು ಕುರಿತು ಬರೆದ ಪದ್ಯ ಆಳವಾಗಿ ಕದಡುವಂತಿದೆ. ರೇಣುಕಾ ನಿಡುಗುಂದಿ ಅವರು ಅನುವಾದಿಸಿದ ಕೆಲವು ಪದ್ಯಗಳು, ಇತ್ತೀಚೆಗೆ ಬಿಲ್ಕಿಸ್ ಬಾನು ಕುರಿತ ಇಂಗ್ಲಿಷ್ ಪದ್ಯವೊಂದನ್ನು ಅನುವಾದವನ್ನು ಕಮಲಾಕರ್ ಭಟ್ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ದರು. ಇದನ್ನೆಲ್ಲ ಪ್ರಸ್ತಾಪ ಮಾಡಲು ಕಾರಣವೆಂದರೆ ಅಗಾಧ ಪ್ರಮಾಣದ ಸಾಮಾಜಿಕ ರಾಜಕೀಯ ಅನೈತಿಕತೆಯನ್ನು ಕುರಿತು ಭಾರತೀಯ ಭಾಷೆಗಳಲ್ಲಿ ಹಲವು ಕಾವ್ಯವು ಹೊರಬರುತ್ತಿದೆ. ಇಂತಹ ಕನ್ನಡ ಕಾವ್ಯದ ಇಂತಹವುಗಳು ಕನ್ನಡ ಕಾವ್ಯದ ಕೇಂದ್ರ ವಸ್ತು ಆಗಬೇಕಿದೆ. ಹಾಗೆಂದರೆ ಕೇವಲ ಸೈದ್ಧಾಂತಿಕವಾದ ರಾಜಕೀಯ ಸಾಹಿತ್ಯಿಕ ಕೃತಿ ಮಾತ್ರ ಬೇಕಾಗಿದೆ ಎಂದು ಅರ್ಥವೇ ಇಲ್ಲ. ನನಗೆ ತೋರುವಂತೆ ತುಂಬ ಆಳವಾದ ಅಭಿವ್ಯಕ್ತಿಗೆ ಇನ್ನೂ ಬರದಿರುವ ಅನುಭವ ಲೋಕಗಳಿವೆ. ಇವು ಈಗ ಆಗಿರುವ ಆಗಲಿರುವ ಸ್ಥಿತ್ಯಂತರಗಳ ಪರಿಣಾಮವಾಗಿ ಹುಟ್ಟಿಕೊಂಡಿವೆ. ಇತ್ತೀ ಇವುಗಳಿಗೆ ಸಾಹಿತ್ಯವು ತೆರೆದುಕೊಳ್ಳಬೇಕಾಗಿದೆ. ಹತ್ತೊಂಬತ್ತು ನೂರ ತೊಂಬ ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಅನೇಕ ಜನಪರವಾದ ಚಳುವಳಿಗಳು ಸಾಹಿತ್ಯ ಕ್ರಿಯಾಶೀಲತೆಯನ್ನು ತೆರೆದುಕೊಂಡವು. ತೆರೆದುಕೊಂಡದ್ದು ನಿರ್ವಿವಾದ ಸಂಗತಿಯಾಗಿದೆ. ಮುಖ್ಯವಾಗಿ ಪ್ರಧಾನ ಧಾರೆ ಎಂದು ಕರೆಯಲ್ಪಟ್ಟಿದ್ದ ಸಾಹಿತ್ಯ ಮಾದರಿಗಳನ್ನು ತಿರಸ್ಕರಿಸಿ ಹೊಸ ಸಾಮಾಜಿಕ ಲೋಕಗಳ ಅಭಿವ್ಯಕ್ತಿಗೆ ದಾರಿ ಮಾಡಿಕೊಟ್ಟಿದ್ದವು. ತೊಂಬತ್ತರ ದಶಕದ ಈಚೆಗೆ ಚಳುವಳಿಗಳು ಜೀವ ಕಳೆದುಕೊಂಡಂತೆ ನಿರ್ಲಿಪ್ ನಿಷ್ಕ್ರಿಯವಾಗತೊಡಗಿದವು, ವಿಚಿತ್ ಛಿದ್ರಕಾರಿಯಾಗತೊಡಗಿದವು. ನನ್ನ ತಲೆಮಾರಿನವರಿಗೆ ಎಪ್ಪತ್ತು ಎಂಬತ್ತರ ದಶಕದ ಬಗ್ಗೆ ಭಾವುಕವಾದ ಮರುಹಂಬಲ, ನಾಸ್ಟಾಲಜಿಯ ಒಂದು ಎಳೆ ಅನಿವಾರ್ಯವಾಗಿ ಇರುತ್ತದೆ. ಆದರೆ ಈಗ ಚಳುವಳಿಗಳ ಕಾಲವೆಂದು ಒಪ್ಪುವುದಿಲ್ಲ. ಆದರೆ ಈಗ ಚಳುವಳಿಗಳಿಲ್ಲದ ಕಾಲವೆಂದು ಒಪ್ಪಲಾಗುವುದಿಲ್ಲ. ಉತ್ತರದಲ್ಲಿ ನಡೆದ ರೈತ ಚಳುವಳಿ, ದೆಹಲಿಯ ಮುಸ್ಲಿಂ ಮಹಿಳೆಯರು ನಿರಂತರವಾಗಿ ನಡೆಸಿದ ಶಹನ್ಬಾಗ್ ಪೌರತ್ವ ವಿರುದ್ಧದ ಒಂದು ದೊಡ್ಡ ಚಳುವಳಿ, ಇವುಗಳೆಲ್ಲವೂ ಬಹಳ ದೊಡ್ಡ ಚಳುವಳಿಗಳೇ ಆಗಿವೆ. ಆದರೆ ಅವುಗಳನ್ನು ದಮನ ಮಾಡುವ ಫ್ಯಾಸಿಸ್ಟ್ ಶಕ್ತಿಗಳು ಇಂದು ಅಧಿಕಾರದಲ್ಲಿವೆ. ಒಂದು ವರದಿಯ ಪ್ರಕಾರ ಈಗ ಭಾರತದಲ್ಲಿರುವುದು ಎಲೆಕ್ಟ್ರೋಲ್ ಅಟೋಕ್ರಸಿ, ಅಂದರೆ ಚುನಾವಣೆಗಳ ಮೂಲಕ ಅಧಿಕಾರಕ್ಕೆ ಬಂದ ಸರ್ವಾಧಿಕಾರದ ವ್ಯವಸ್ಥೆಯಾಗಿದೆ. ಇದು ಸಾಹಿತ್ಯ ಕಲೆಗಳ ಮೂಲಕ ನಡೆಯುವ ಅಭಿವ್ಯಕ್ತಿಯನ್ನು, ಪ್ರತಿರೋಧಗಳನ್ನು ಶತ್ರುಗಳನ್ನಾಗಿ ನೋಡುತ್ತಿವೆ. ಇವುಗಳು ಬಲವಾಗಿ ಅತಾರ್ಕಿಕತೆ, ದ್ವೇಷ, ಹಿಂಸೆ ಇವುಗಳನ್ನು ಒಪ್ಪಿಕೊಳ್ಳುವ ಅಥವಾ ಇದಾವುದನ್ನು ಇಲ್ಲದೆಯೂ ಮೂಲಭೂತವಾದಿ ಚಿಂತನೆಯನ್ನು ಒಪ್ಪಿಕೊಳ್ಳುವ ಸಾಹಿತ್ಯ ಕಲೆಗಳನ್ನು ಬೆಂಬಲಿಸುತ್ತಿವೆ. ಇದೊಂದು ಕಡೆಗೆ ಮಧ್ಯಮ ವರ್ಗವೂ ಕೂಡ ಇಂಥ ನಿರುಮ್ಮಳವಾದ ಪ್ರಶ್ನೆಗಳನ್ನು ಕೇಳದೆ ಬೋಳೆ ಸಾಹಿತ್ಯವನ್ನು ಸೃಷ್ಟಿಸುತ್ತಿದೆ ಮತ್ತು ಸಮರ್ಥಿಸುತ್ತಿದೆ. ಸವ ಸಮರ್ಥಿಸುತ್ತಿದೆ. ಸರ್ವಾಧಿಕಾರದಷ್ಟೇ ಇದು ಅಪಾಯ ಅಪಾಯಕಾರಿಯಾದದ್ದು ಇಂಥ ಮನಸ್ಥಿತಿ. ಇಂತಹ ಮನಸ್ಥಿತಿ ಸರ್ವಾಧಿಕಾರಿತನದಷ್ಟೇ ಅಪಾಯಕಾರಿಯಾದದ್ದು. ಇದರ ಸ್ಲೋಗನ್ ಏನೆಂದರೆ ಎಡವೂ ಬೇಡ ಬಲವೂ ಬೇಡ, ಶುದ್ಧ ಸಾಹಿತ್ಯವಿರಲಿ ಎನ್ನುವುದು. ಕನ್ನಡದ ಬಹುದೊಡ್ಡ ವರ್ಗವೊಂದು ಈ ನಿಲುವಿನದಾಗಿದೆ. ಈ ಮಧ್ಯಮ ಮಾರ್ಗಿ ಮನಸ್ಥಿತಿಯು ಸ್ವತಃ ಒಂದು ಕಳಪೆ ಸಿದ್ಧಾಂತವಾಗಿದೆ. ಗಂಭೀರ ಸಾಹಿತ್ಯವು ಯಾವಾಗಲೂ ಸಬ್ಮರ್ಸಿವ್, ವಿಧ್ವಂಸಕವಾಗಿರುತ್ತದೆ. ಅಂದರೆ ಪ್ರತಿರೋಧವೇ ಅದರ ಗುಣವಾಗಿರುತ್ತದೆ. ಎಲ್ಲ ಕಾಲದಲ್ಲಿಯೂ ಇದು ಕನ್ನಡ ಸಾಹಿತ್ಯದ ಶ್ರೇಷ್ಠ ಕೃತಿಗಳ ಗುಣವಾಗಿದೆ. ಇಂಥ ಸಾಹಿತ್ಯ ನಾವು ನಿರೀಕ್ಷಿಸುವ ಪ್ರಮಾಣದಲ್ಲಿ ಬರದಿರಬಹುದು. ಅಲ್ಲಲ್ಲಿ ಅಂಥ ಕೃತಿಗಳು ಬರುತ್ತಿವೆ. ಮುಖ್ಯವಾಗಿ ಅವುಗಳನ್ನು ಮುನ್ನೆಲೆಗೆ ತಂದು ಚರ್ಚಿಸಬೇಕಾಗಿದೆ. ಇದಕ್ಕೆ ಅವಶ್ಯಕವಾದ ವಿಮರ್ಶೆ ಬೇಕಾಗಿದೆ. ಹಿಂದೆ ಸಣ್ಣ ಪತ್ರಿಕೆಗಳು ಇಂಥ ಕೆಲಸವನ್ನು ಮಾಡಿದವು. ಈಗ ಅವುಗಳ ಸಂಖ್ಯೆ ಕಡಿಮೆಯಾಗಿದೆ. ಹೀಗಾಗಿ ಸಮಾಜದ ಬಗೆಗೆ ಅನೇಕ ಸಂಕಥನಗಳಲ್ಲಿ ಮುಖ್ಯವಾದ ಸಾಹಿತ್ಯ ವಿಮರ್ಶೆಯ ಸಂಕಥನಕ್ಕೆ ಅವಶ್ಯಕವಾಗಿ ಸಾಹಿತ್ಯ ವಲಯವು ಎಚ್ಚೆತ್ತುಕೊಳ್ಳಬೇಕಾಗಿದೆ. ಬಹುದೊಡ್ಡ ಆಪತ್ತಿನ ವಸ್ತಿನ ಹೊತ್ತಿನಲ್ಲಿ ನಿಂತಿರುವ ಸಂದರ್ಭದಲ್ಲಿ ಸಾಹಿತ್ಯವು ತನ್ನ ಪ್ರಜಾಪ್ರಭುತ್ವವಾದಿ ಕರ್ತವ್ಯವನ್ನು ನಿರ್ವಹಿಸಬೇಕಾಗಿದೆ. ನೀವು ಯಾರ ಪರವಾಗಿದ್ದೀರಿ, on whose side are you ಎನ್ನುವುದು ದಡ್ಡ ಪ್ರಶ್ನೆಯೂ ಅಲ್ಲ, ರಾಜಕೀಯ ಪ್ರಶ್ನೆಯೂ ಅಲ್ಲ, ಅದೊಂದು ಶುದ್ಧವಾಗಿ ಸಾಹಿತ್ಯಿಕ ಪ್ರಶ್ನೆಯಾಗಿದೆ. Rajendra Chenni, ಧನ್ಯವಾದಗಳು.